ಮೊದಲ ಅಭಿಪ್ರಾಯ, ನಮ್ಮ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರಬಾರ್ದು. ಇದು ನಮ್ಮದು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ನಾವು ನಂಬಿರುವಂಥ ಭಕ್ತರು. ನಮಗೆ ಮೊದಲದ ಅನುಮಾನ ಏನಂದರೆ, ಈ ಥರದ ಒಂದು ಈ ಕ್ಷೇತ್ರದಲ್ಲಿ ಈ ಥರ ಆಗಿದೆಯಾ ಇಲ್ಲವಾ, ಅದು ನಮಗೆ ಮೊದಲು ಗೊತ್ತಾಗಬೇಕು. ಹೌದು, ನಮಗೆ 100ರಲ್ಲಿ ಒಂದು 80% ಆಗಿದೆ ಅಂತಲೇ ಡೌಟ್ ಇದೆ. ಕಾರಣ ಅಂದರೆ, ನಾವು ಒಂದು 10-20 ವರ್ಷದಿಂದ ಈ ಕ್ಷೇತ್ರದ ಒಳಗಡೆ ಕೆಲಸ ಮಾಡ್ತಿದ್ದೇವೆ. ಆವಾಗ ಅಂದರೆ ಜನಗಳಿಗೆ ಒಂದು ಇದಿತ್ತು, ಒಂದು ಗೊಂದಲ, ಒಂದು ಏನಾದರೂ ಒಂದು ಘಟನೆ ನಡೆಯುವಾಗ ಒಂದು ಹೆದರಿಕೆ. ಒಂದು ಘಟನೆ ನಡೆದ್ರು ನಾವು ಕಣ್ಣಲ್ಲಿ ನೋಡಿದರು ಹೇಳುವಂಥ ನಮಗೆ ಶಕ್ತಿ ಇರಲಿಲ್ಲ ಆವಾಗ. ಇವಾಗ ಏನ ಒಂದು ಇದು ಮಾಹಿತಿ ಏನ ಇದು ಆಗಿದೆ, ಅದು ಇದು ಏನ ಆಗಿದೆ, ಅದು ಗೊತ್ತಾಗಬೇಕು. ನನ್ನ ಪ್ರಕಾರ 100ರಲ್ಲಿ 90% ಸತ್ಯ ಸತ್ಯತೆ ಇದೆ. ನಾವು ಯಾರನ್ನು ಹೇಳಕ್ಕೆ ಬರಲ್ಲ, ಯಾರನ್ನು ಒಮ್ಮೆ ಕೈ ತೋರಿಸಿ ಹೇಳಕ್ಕಾಗಲ್ಲ. ಯಾರು ಇದೆ, ರಾಜ್ಯ ಸರ್ಕಾರ ಈಗ SIT ಕೊಟ್ಟಿದೆ, ಇಡೀ ದೇಶಕ್ಕೆ ಗೊತ್ತಾಗಬೇಕು. ಅದು ಪತ್ತೆ ಆಗಿದೆ ಅಂತ ಹೇಳ್ತಾರೆ, ಪತ್ತೆ ಆಗದೆ ಹೇಳುವುದಿಲ್ಲ ಅವರು. ಸುಮ್ಮ ಸುಖ ಸುಮ್ಮನೆ ಅವರು ನಾವು ಅಲ್ಲಿ ಹೋಗ್ತೇವಾ? ನಮಗೊಂದು ಕೊಟ್ಟು ಆರೆ ಕೊಡಿ, ನಾವು ಸಹ ಅಲ್ಲಿ ದುಡಿತೇವೆ. ಕೊಡಲ್ಲ, ಯಾಕೆ ಕೊಡಲ್ಲ ಅವರು?
ಅವರಿಗೆ ಸತ್ಯ ಹೊರಗೆ ಬರುತ್ತಂತ ಭಯ ಇದೆ ಅಂತ ನೀವು?
ಭಯ ಇರಲ್ಲ, ಭಯ ಅಂತಲ್ಲ, ಅದು ಭಯ ಅಲ್ಲ. ಭಯ ಅಂದರೆ ನಮಗೆ ಕೊಟ್ಟರೆ ನಾವು ಒಂದು 20-30 ಜನಕ್ಕೆ ನಾವು ಫೋನಲ್ಲಿ ಮೊಬೈಲಲ್ಲಿ ತಿಳಿಸ್ತೇವೆ, ಸಿಕ್ಕಿತು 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 ಅಂತೇಳಿ ನಾವು ತಿಳಿಸ್ತೇವೆ. ಅದು ಗೊತ್ತಾಗಬಾರದಾಗೆ ಅವರ SIT, ಅದು ಅವರ ಒಂದು SIT team ಉಂಟಲ್ವೇ, ಅದುವೇ ಕರೆಕ್ಟ್. ಹೇಗೆ ಮಾಡ್ತಾರೆ ಅವರು, ಅದು ಪರ್ಫೆಕ್ಟ್. ನಿಮಗೆ ನ್ಯೂಸ್ನವರಿಗೆ ಸಮೇತ ಗೊತ್ತಾಗಲ್ಲ ಅದು. ನೀವು ಇಲ್ಲಿ ಎಲ್ಲ ನಿಂತುಕೊಳ್ತೀರಿ, ಮಾತಾಡ್ತೀರಿ, ಈಗ ಮಾತಾಡ್ತೀರಿ, ಹೀಗೆ ಮಾತಾಡ್ತೀರಿ, ನಿಮಗೆ ಏನು ಗೊತ್ತಾಗ್ತದೆ? ಏನು ಗೊತ್ತಾಗಲ್ಲ. ಕೆಲಸ ಮಾಡೋದು ಅವರು ಕಾಡಿನ ಒಳಗೆ ಅಲ್ವಾ? ಸತ್ಯ ಸತ್ಯದ ರಾಜ್ಯದ ಜನಗಳಿಗೆ ಗೊತ್ತಾಗಲಿ, ದೇಶದ ಜನಗಳಿಗೆ ಗೊತ್ತಾಗಲಿ. ಹೇಳ್ತಾ ಇರ್ತೇನೆ ನಾನು, ಇನ್ನೂ ಕೂಡ ಸಿಗ್ತದೆ.